ಅಮೆಜಾನ್ ನದಿ ಪೋರ್ಚುಗೀಸ್ ಮತ್ತು ಸ್ಪ್ಯಾನಿಷ್ ಭಾಷೆಗಳಲ್ಲಿ ರಿಯೋ ಅಮೆಜೋನಾಸ್ ಅಂದರೆ ದಕ್ಷಿಣ ಅಮೆರಿಕದ ಪ್ರಮುಖ ನದಿ. ಇದು ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಪ್ರಮಾಣದಲ್ಲಿ ಜಲರಾಶಿಯನ್ನು ಹೊಂದಿದೆ. ಅಲ್ಲದೆ ಒಂದು ವಾದದ ಪ್ರಕಾರ ಅಮೆಜಾನ್ ನದಿಯು ಪ್ರಪಂಚದ ಅತಿ ಉದ್ದವಾದ ನದಿ ಕೂಡ. ಆಫ್ರಿಕಾದ ನೈಲ್ ನದಿ ಮತ್ತು ಅಮೆಜಾನ್ ನದಿಗಳ ನಡುವೆ ಈ ಸ್ಥಾನಕ್ಕಾಗಿ ನಡೆದಿರುವ ಪೈಪೋಟಿ ಶಾಶ್ವತವಾಗಿ ಇತ್ಯರ್ಥವಾಗಿಲ್ಲ. ಅಮೆಜಾನ್ ನದಿಯು ಈ ಭೂಮಿಯ ಮೇಲಿರುವ ಒಟ್ಟೂ ಸಿಹಿ ನೀರಿನಲ್ಲಿ 20% ಅಷ್ಟರನ್ನು ಹೊಂದಿದೆ. 20% ಅಷ್ಟು ಸಿಹಿ ನೀರು ಹೊಂದಿದೆ. ಈ ಒಂದು ಮಹಾನದಿಯಲ್ಲಿ ಪ್ರವಹಿಸುವ ನೀರಿನ ಪ್ರಮಾಣವು ನಂತರದ 8 ಮಹಾನದಿಗಳ ಒಟ್ಟು ನೀರಿನ ಪ್ರಮಾಣಕ್ಕಿಂತ ಅಧಿಕವೆಂದಾಗ ಇದರ ಅಗಾಧತೆಯ ಅರಿವಾಗುವುದು. ಅಮೆಜಾನ್ ನದಿಯು ವಿಶ್ವದಲ್ಲಿಯೇ ಅತ್ಯಂತ ವಿಶಾಲವಾದ ಜಲಾನಯನ ಪ್ರದೇಶವನ್ನು ಹೊಂದಿದೆ. ಕೆಲವೊಮ್ಮೆ ಈ ನದಿಗೆ ಸಿಹಿ ಸಮುದ್ರ ಎಂಬ ಹೆಸರನ್ನು ಕೂಡ ಬಳಸುವರು. ಅಮೆಜಾನಿಯನ್ ಮಳೆಕಾಡು ಆಂಡೆಸ್ ಶ್ರೇಣಿಯ ಪೂರ್ವದ ಅಂಚಿನಿಂದ ಆರಂಭವಾಗುತ್ತದೆ. ಇದು ಪ್ರಪಂಚದಲ್ಲಿಯೇ ಅತ್ಯಂತ ದೊಡ್ಡ ಮಳೆಕಾಡು. ಇದು ವಾತಾವರಣದ ದೃಷ್ಟಿಯಿಂದ ಅತಿ ಮಹತ್ವ ಹೊಂದಿದೆ. ಈ ಮಳೆಕಾಡಿನ ಜೀವರಾಶಿಯು ಅಗಾಧ ಪ್ರಮಾಣದಲ್ಲಿ ಇಂಗಾಲಾಮ್ಲ ಅಂದರೆ ಕಾರ್ಬನ್ ಡೈಆಕ್ಸೈಡನ್ನು ಹೀರಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಕಾರಣದಿಂದಾಗಿಯೇ ಅಮೆಜಾನ್ ಮಳೆಕಾಡನ್ನು ಉಳಿಸಿಕೊಳ್ಳುವ ವಿಷಯ ಅತಿ ಮಹತ್ವವನ್ನು ಪಡೆದಿರುವುದು. ಅಮೆಜಾನ್ ಮಳೆಕಾಡು ಅಮೆಜಾನ್ ಕೊಳ್ಳದ ಅತ್ಯಂತ ತೇವಯುತ ವಾತಾವರಣದಿಂದ ಆಧರಿಸಲ್ಪಟ್ಟಿದೆ. ಅಲ್ಲದೆ ಈ ಮಳೆಕಾಡಿನಲ್ಲಿ ಅಮೆಜಾನ್ ಮತ್ತದರ ನೂರಾರು ಉಪನದಿಗಳು ಅತಿ ಮಂದಗತಿಯಲ್ಲಿ ಪ್ರವಹಿಸುತ್ತವೆ. ಇದಕ್ಕೆ ಕಾರಣ ಇಲ್ಲಿಂದ ಸಾಗರದವರೆಗೆ ಭೂಪ್ರದೇಶ ಹೆಚ್ಚು ಕಡಿಮೆ ಮಟ್ಟಸವಾಗಿದೆ. ಅಮೆಜಾನ್ ಮಳೆಕಾಡಿನ ಜೀವವೈವಿಧ್ಯ ವಿಸ್ಮಯಕಾರಿ. ಇಲ್ಲಿ ಕನಿಷ್ಠ 25 ಲಕ್ಷ ಬಗೆಯ ಕೀಟಗಳು, ಹಲವು ದಶಸಹಸ್ರ ಸಂಖ್ಯೆಯ ಗಿಡಮರಗಳು ಹಾಗೂ 2000ಕ್ಕೂ ಹೆಚ್ಚಿನ ಬಗೆಯ ಪ್ರಾಣಿ ಪಕ್ಷಿಗಳು ನೆಲೆಯಾಗಿವೆ. ಜಗತ್ತಿನಲ್ಲಿ ಒಟ್ಟು ಹಕ್ಕಿಗಳಲ್ಲಿ ಕಾಲು ಭಾಗದಷ್ಟು ಬಗೆಯವು ಇಲ್ಲಿಯೇ ಇವೆ. ಜಗತ್ತಿನಲ್ಲಿಯೇ ಅತಿ ಹೆಚ್ಚಿನ ಪ್ರಮಾಣದ ಸಸ್ಯ ವೈವಿಧ್ಯ ಅಮೆಜಾನ್ ಮಳೆಕಾಡಿನಲ್ಲಿ ಕಾಣಬರುವುದು. ಒಂದು ಅಂದಾಜಿನ ಪ್ರಕಾರ ಒಂದು ಚದುರ ಕಿಲೋಮೀಟರ್ನಷ್ಟು ಅಮೆಜಾನ್ ಮಳೆಕಾಡಿನಲ್ಲಿ 75,000 ಬಗೆಯ ಮರಗಳು ಮತ್ತು 1,50,000 ಬಗೆಯ ಇತರ ಸಸ್ಯಗಳು ಕಂಡುಬರುವವು. ಅಲ್ಲದೆ ಪ್ರತಿ ಚದುರ ಕಿಲೋಮೀಟರ್ನಷ್ಟು ಅಮೆಜಾನ್ ಮಳೆಕಾಡಿನಲ್ಲಿರುವ ಜೀವಂತ ಸಸ್ಯರಾಶಿಯು 90,000 ಟನ್ ತೂಗುವುದು. ಏನಪ್ಪ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾನೆ Amazon jungle, Amazon rain forest ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರಲ್ವಾ? ಹೌದು, ಯಾಕೆಂದರೆ ಪರಿಸರ ಪ್ರೇಮಿಗಳಾಗಿರಬೇಕು, ಪರಿಸರ ಬಗ್ಗೆ ತಿಳ್ಕೊಂಡಿರಬೇಕು. ಹಾಗೆಯೇ ಅಮೆಜಾನ್ ಜಂಗಲ್ ಅನ್ನೋದು ಎಷ್ಟು ದೊಡ್ಡದಾಗಿದೆ ಮತ್ತು ಅಲ್ಲಿ ಎಷ್ಟೊಂದು ವೈವಿಧ್ಯತೆಯ ಅಂದರೆ ಪ್ರಾಣಿ ಪಕ್ಷಿ ಸಂಕುಲ ಜೀವ ವೈವಿಧ್ಯ ಇದೆ ಅಂದರೆ ಯಾವ ಪ್ರಾಣಿ ಹೆಸರು, ಕೆಲವೊಂದು ಪ್ರಾಣಿ ಪಕ್ಷಿಗಳ ಹೆಸರು ಕೂಡ ಇನ್ನೂ ಏನು ಅಂತ ಗೊತ್ತಿಲ್ಲ. ಆ ಪ್ರಾಣಿ ಬಗ್ಗೆ, ಆ ಪಕ್ಷಿ ಬಗ್ಗೆ, ಆ ಒಂದು ಸರೀಸೃಪಗಳ ಬಗ್ಗೆ ಸರಿಯಾಗಿ ಮಾಹಿತಿ ಕೂಡ ಇರೋದಿಲ್ಲ ಅಂತ ನಾನು ಓದಿದ್ದೀನಿ, ಕೇಳಿದ್ದೀನಿ. ಸೊ ಬುಕ್ಕುಗಳಲ್ಲಿ ಮತ್ತು ಒಂದು ಮೀಡಿಯಾಗಳಲ್ಲಿ ನೋಡಿದ್ದೀನಿ. ಕೆಲವೊಂದು ಮರಗಳು ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಆಕಾಶದಷ್ಟು ಎತ್ತರವಾಗಿರೋ ಮರಗಳು ಸೂರ್ಯನ ಬಿಸಿಲನ್ನ ಹುಡುಕ್ಕೊಂಡು ಅದಾಗವೇ ಚಲಿಸ್ಕೊಂಡು ಹೋಗ್ತಾವಂತೆ. ಬೇರುಗಳು, ಒಂದೊಂದು ಬೇರು ಹೇಗಿರುತ್ತೆ ಅಂದರೆ ಅಷ್ಟು ಸಿಕ್ಕಾಪಟ್ಟೆ ದೊಡ್ಡದಾಗಿ ಒಂದು ಪಿಲ್ಲರಷ್ಟು, ದೊಡ್ಡ ದೊಡ್ಡ ಮನೆ ಪಿಲ್ಲರ್ ಇರುತ್ತಲ್ಲ ಆ ಥರದ್ದು ಒಂದು 4 ಸೇರಿಸ್ಬೋದು, ಅಷ್ಟು ದಪ್ಪ ಇರೋ ಕಾಂಡಗಳು, ಬೇರುಗಳು ಹೊರಗಡೆನೇ ಕಾಣಿಸ್ತಾ ಇರುತ್ತೆ. ಕಾಲುಗಳ ಥರ, ಆಕ್ಟೋಪಸ್ ಕಾಲುಗಳ ಥರ ಆ ಮರಗಳು ಸೂರ್ಯನ ಬೆಳಕನ್ನ ಹುಡುಕ್ಕೊಂಡು ಹಾಗೆ ಸ್ವಲ್ಪ ಸ್ವಲ್ಪ ಜರ್ಕೊಂಡು ಕೂಡ ಹೋಗ್ತಾವಂತೆ ಸಸ್ಯಗಳು, ಮರಗಳು. ಆ ಥರದ್ದೆಲ್ಲ ನಾನು ಒಂದು ಮೀಡ್ಯಾನಲ್ಲಿ ನೋಡಿದ್ದೀನಿ, ಹಾಗೆ ಕೇಳಿದ್ದೀನಿ, ಓದಿದ್ದೀನಿ. ಸೊ ನನಗೆ ಈ ಥರದ ಒಂದು ಪರಿಸರ ಬಗ್ಗೆ ಆಯಿತು, ಮತ್ತು ನಮ್ಮ ಭೂಮಿ ಬಗ್ಗೆ, ಪ್ರಪಂಚ ಅಂದರೆ ಒಂದು ಭೂಮಿ ಬಗ್ಗೆ, ಮತ್ತು ಇನ್ನೊಂದು ಒಂದು ಗ್ರಹಗಳ ಬಗ್ಗೆ, ಸೂರ್ಯ ಮತ್ತು ಚಂದ್ರ, ಈ ಥರ ಒಂದು ತಿಳ್ಕೊಳ್ಳೋದಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ ಅಂತ ವಿಜ್ಞಾನದ ಬಗ್ಗೆ, ಪರಿಸರ ಬಗ್ಗೆ ತಿಳ್ಕೊಳ್ಳೋಕ್ಕೆ ತುಂಬ ಇಷ್ಟ ಅಂತ ಹೇಳ್ತೀನಿ. ಮತ್ತು ಅಮೆಜಾನ್ ಜಂಗಲ್ ಬಗ್ಗೆ ಎಷ್ಟೇ ನಾವು ತಿಳ್ಕೊಂಡ್ರೂ ಕಡಿಮೆನೇ, ಅಷ್ಟೊಂದು ದೊಡ್ಡದಾಗಿರೋ ಅಮೆಜಾನ್ ಒಂದು ರೈನ್ ಫಾರೆಸ್ಟ್ ಇದೆ ಅಂತಲೇ ಹೇಳ್ಬೋದು. ಅಲ್ಲಿ ಸೂರ್ಯನ ಬಿಸಿಲು ಮತ್ತು ಮಳೆ ನೆಲಕ್ಕೆ ತಲುಪೋದೇ ಇಲ್ವಂತೆ. ಅಷ್ಟು ದಟ್ಟವಾಗಿರೋ, ದಟ್ಟ ಅಂದರೆ ದಟ್ಟವಾಗಿರೋ ಗಿಡ ಮರಗಳು, ಸಿಕ್ಕಾಪಟ್ಟೆ ಆಕಾಶನೇ ಮುಟ್ಟುವಷ್ಟು ಹೈಟಲ್ಲಿರೋ ಮರಗಳು ಇದ್ದಾವೆ ಅಂತ ಕೇಳ್ಪಟ್ಟಿದ್ದೀವಿ. ಸೊ ಭೂಮಿಯಲ್ಲಿ ದೊಡ್ಡದಾಗಿರೋ ಒಂದು ಕಾಡು, ಮಳೆ ಕಾಡು ಅಂದರೆ ಅಮೆಜಾನ್ ಅಂತ ಹೇಳಿದ್ರೆ ಏನೂ ತಪ್ಪಿಲ್ಲ. ಸೊ ಇಷ್ಟು ನಾನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೊಳ್ಬೇಕು ಅಂತ ತುಂಬ ಇಷ್ಟ ಆಯಿತು. ಇದು ನೋಡಿ, ನನ್ನ ಕೊರಿಯರ್ ಬಂದಿದೆ. ಮೀಶೋನಲ್ಲಿ ಒಂದು ನಾನು ಸ್ಯಾರಿನ ಆರ್ಡ್ರ್ ಮಾಡಿದ್ದೆ. ಪಾಪ ಡೆಲಿವರಿ ಬಾಯ್ಸ್ ಏನಿರ್ತಾರಲ್ಲ ಅವರು, ಮೇಡಮ್ ದಾರ ಕಟ್ಟಿ, ದಾರ ಕಟ್ಟಿದ್ರೆ ಮೇಲೆ ನಾನು ಕಳಿಸ್ತೀನಿ ಅಂತ ಹೇಳ್ತಾರೆ. ಸೊ ಆವಾಗ ನಾನು ದಾರ ಕಟ್ಬಿಟ್ಟು ದಾರನ ಅಲ್ಲಿ ಕೆಳಗೆ ಬಿಡ್ತೀನಿ, ವೈರ್ನ ಕೆಳಗೆ ಬಿಡ್ತೀನಿ. ಅವರು ಏನು ಕೊರಿಯರ್ ಒಂದು ಪಾರ್ಸಲ್ ಏನಾದರೂ ಇರುತ್ತಲ್ಲ, ಆ ವೈರ್ಗೆ ಅದನ್ನು ಸುತ್ತಿ ಗಂಟು ಹಾಕಿ ಮೇಲ್ಗಡೆ ನೋಡಿ ಈ ಥರ ನಾನು ಹೇಳ್ಕೊಳ್ತೀನಿ, ಈ ಥರ ಹೇಳ್ಕೊಳ್ತೀನಿ. ಯಾಕೆ ಅಂದರೆ 4ನೇ ಫ್ಲೋರು, 5ನೇ ಫ್ಲೋರು ಲಿಫ್ಟ್ ಇಲ್ಲ ಅಂದರೆ ಡೆಲಿವರಿ ಬಾಯ್ಸ್ ಏನಿರ್ತಾರೆ ಅವ್ರಿಗೂ ಪಾಪ ಎಲ್ಲ ಒಬ್ಬರೇ ಇರಲ್ಲ, ಒಬ್ಬರೇ ಬಿಲ್ಡಿಂಗೇ ಹತ್ತಲ್ಲ, ಎಷ್ಟೊಂದು ಬಿಲ್ಡಿಂಗ್ಗಳಲ್ಲಿ ಹತ್ತಿ ಇಳಿಬೇಕಾಗುತ್ತೆ. ಸೊ ನಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು. ಕೆಲವೊಬ್ಬರು ಆ್ಯಟಿಟ್ಯೂಡ್ ತೋರಿಸ್ತಾರೆ, ಇಲ್ಲ ನೀವು ಮೇಲ್ಗಡೆ ಬಂದು ಕೊಡಿ ಅಂತ. ಇದು ನಮ್ಮ ಮನೆ ಆಪೋಸಿಟ್ ಇರೋ ಬಿಲ್ಡಿಂಗ್ ಹೊಸದಾಗಿ ಮೊನ್ನೆ ಪೂಜೆ ಆಯಿತು, ಗೃಹ ಪ್ರವೇಶನೂ ಆಯಿತು. ಇದು 3 1 BHK ಇದೆ, 3 2 BHK ಇದೆ. ಏನಂದರೆ ಬಿಲ್ಡರ್ ಫ್ಲೋರ್ ಇದ್ದು, ಅಂದರೆ ಬಿಲ್ಡರ್ ಒಬ್ಬರೇ ಇದ್ದಾರೆ, ಈ ಮನೆ ಓನರ್ ಒಬ್ಬರೇ ಇರೋದು. ಸೊ ಅವ್ರು ಕಟ್ಸಿರೋದು ಬಾಡಿಗೆ ಬರುತ್ತೆ, ಅಂದರೆ ಬಾಡಿಗೆ ಬರುತ್ತೆ ಅನ್ನೋ ಒಂದು ಇದನ್ನು ಇಟ್ಕೊಂಡು ಅವರು ಇದನ್ನು ಕಟ್ಸಿರೋದು. ಸೊ 1 BHK 3 ಇದೆ, 2 BHK 3 ಇದೆ. POP work ಮತ್ತು ಎಲ್ಲ ಒಂದು ಚೆನ್ನಾಗಿದೆ ಮನೆ ಅಂತ ಕಟ್ಸಿರೋದು ಅಂತ ಹೇಳ್ತೀನಿ. ಎಲ್ಲ ಮಾಡೆಲ್ ಆಗಿದೆ ಅಂತ ಹೇಳ್ತೀನಿ. ನೋಡಿ, ದೋಸೆ ಹಿಟ್ಟು ಕೂಡ ಈ ಥರ ದೋಸೆ ನಾನು ರುಬ್ಬಿ ಇಟ್ಟು ಮಲಗಿದ್ದೆ. ಹಿಂದಿನ ದಿವಸ ರುಬ್ಬಿ ಇಟ್ಟು ಮಲಗಿರ್ತೀವಲ್ವ, ನನಗೆ ಗೊತ್ತಿರುತ್ತೆ ಅದು ತುಂಬ ಇವಾಗ ಸಮ್ಮರಲ್ಲಿ ಈ ಥರನೇ ಆಗೋದು, ಉಕ್ಕಿ ಬರುತ್ತೆ, ಹಾಲು ಥರ ಉಕ್ಕಿ ಬಿದ್ದೋಗುತ್ತೆ ಅಂತ ಪ್ಲೇಟ್ ಇಟ್ಟಿರ್ತೀನಿ. ಹುಷಾರಾಗಿ ನೀಟಾಗಿ ಒಂದು ವಾಶ್ ಮಾಡಿರೋ ಚೆನ್ನಾಗಿರೋ ಪ್ಲೇಟ್ನ ಇಟ್ಟಿರ್ತೀನಿ. ಅದೆಲ್ಲ ಉಕ್ಕು ಬಂದಿದೆ. ಇವಾಗ ಅದನ್ನು ಕ್ಲೀನ್ ಮಾಡ್ತೀನಿ. ದೋಸೆ ಹಿಟ್ಟು ತುಂಬ ಹುಳಿ ಅಂದರೆ ಹುದುಗ್ ಬಂದಿದೆ, ಚೆನ್ನಾಗಿ ಹುದುಗ್ ಬಂದಿದೆ. 2 ಗ್ಲಾಸ್ ಅಕ್ಕಿ, ಅರ್ಧ ಗ್ಲಾಸ್ ಉದ್ದಿನಬೇಳೆ, ಒಂದು ಮುಷ್ಟಿ ಅವಲಕ್ಕಿ, ಒಂದು ಮುಷ್ಟಿ ಕಡಲೆಬೇಳೆ, ಆಮೇಲೆ ಒಂದು ಮುಷ್ಟಿ ಹೆಸರು ಕಾಳು, ಕಾಫಿ ಗ್ಲಾಸಷ್ಟು ಹೆಸರು ಕಾಳು ಗ್ರೀನ್ ಮೂಂಗ್ ಕೂಡ ಹಾಕಿದ್ದೀನಿ. ಅದ್ರ ಜೊತೆಗೆ ಅವಲಕ್ಕಿ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ ಇದಿಷ್ಟನ್ನೆಲ್ಲ ಹಾಕಿ ರುಬ್ಬಿದ್ದೀನಿ. ಈ ಸಾರಿ ಹೆಸರು ಕಾಳನ್ನ ಒಂದು ನಾನು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ. ಹೆಸರು ಕಾಳು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಪ್ರೋಟೀನ್ ಸಿಗುತ್ತೆ ಮತ್ತು ಫೈಬರ್ ರಿಚ್ ಇರುತ್ತೆ ಅದು, ಅದಕ್ಕೋಸ್ಕರನೇ. ಮತ್ತು ಪ್ಲೇಟೆಲ್ಲ ಕ್ಲೀನ್ ಮಾಡ್ತೀನಿ ಇವಾಗ ನೀಟಾಗಿ. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಹಿಟ್ಟು ಮಾತ್ರ ನಾನು ಒಂದು ಸಣ್ಣ ಪಾತ್ರೆಗೆ ತೆಗೆದು ಅದಕ್ಕೆ ಉಪ್ಪು ಹಾಕ್ತೀನಿ. ಇದು ಮಿಕ್ಕಿರೋದನ್ನು ಫ್ರಿಜ್ಜಲ್ಲಿ ಮತ್ತೆ ಇಡ್ತೀನಿ. ಮತ್ತು ಇನ್ನೊಂದು ದಿವಸಕ್ಕೆ ನೆಕ್ಸ್ಟ್ ಡೇಗೆ ನಮಗೆ ಪಡ್ಡು ಇಲ್ಲ ಮತ್ತು ಈರುಳ್ಳಿ ದೋಸೆ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಅದನ್ನೆಲ್ಲ ಸಣ್ಣಗೆ ಕ್ಯಾರೆಟ್ ತುರಿ ಎಲ್ಲ ಫ್ರೈ ಮಾಡಿಬಿಟ್ಟು ಮಾರನೇ ದಿವಸಕ್ಕೆ ಫ್ರೈ ಮಾಡಿ ಈರುಳ್ಳಿ ಮಸಾಲ ದೋಸೆ ಆ ಥರ ಹಾಕ್ಬಿಟ್ಟು ಅದಕ್ಕೆ ಶೇಂಗಾ ಚಟ್ನಿ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ತುಪ್ಪನೋ ಬೆಣ್ಣೆನೋ ಹಾಕಿ ghee roast, butter roast, masala dosa, ಆಮೇಲೆ ಈರುಳ್ಳಿ ದೋಸೆ ಮಾಡಿದ್ರೆ ಚೆನ್ನಾಗಿರುತ್ತೆ. ನನಗೆ ಈ ಥರ ವೆರೈಟಿ ಆಫ್ ದೋಸೆ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋಕ್ಕೆ ತುಂಬ ಇಷ್ಟ ಆಗುತ್ತೆ. ಪಡ್ಡುಗಳೂ ಅಷ್ಟೇ, ಮಸಾಲ ಪಡ್ಡು ಮಾಡ್ಬೋದು. ಸೊ ಇದು ಯಾವತ್ತೂ ಮಂಡೇದು ಅಂದ್ಕೊಳ್ತೀನಿ. ಹಾಗೆಯೇ ಹೇಳಿದ್ನಲ್ವ, ಕೊರಿಯರ್ ಬಾಯ್ಸು ಈ ಥರ ಫೋರ್ತ್ ಫ್ಲೋರು ಫಿಫ್ತ್ ಫ್ಲೋರು ಹತ್ತಿ ಬರೋಕ್ಕಾಗಲ್ಲ ಅಂದಾಗ, ಸೊ ನಾವು ಸ್ವಲ್ಪ ಅರ್ಥ ಮಾಡಿಕೊಂಡು ಏನಾದರೂ ವೈರ್ ಇದ್ದರೆ ಅದನ್ನು ಕೆಳಗಡೆ ಡೌನಲ್ಲಿ ಗ್ರೌಂಡ್ ಫ್ಲೋರ್ಗೆ ಬಿಟ್ಟರೆ ಆಮೇಲೆ ನಾವು ಅದನ್ನು ಅವ್ರು ಕಟ್ಟಿ ಕೊಟ್ಟಾಗ ಅದನ್ನು ನಾವು ತೊಗೋಬೋದು. ಡಸ್ಟ್ಬಿನ್ನು ಅಷ್ಟೇ, ನಮಗೆ ಇಳಿಯೋಕ್ಕೆ ಹೋಗೋಕ್ಕಾಗಲ್ಲ, ಅದಕ್ಕೆ ಡಸ್ಟ್ಬಿನ್ನು ಅಷ್ಟೇ ನಾವು ವೈರ್ನ ಕಟ್ಟಿ ಗ್ರೌಂಡಿಗೆ ಬಿಡ್ತೀವಿ ಅಂತ ಹೇಳ್ತೀನಿ. ಲಿಫ್ಟ್ ಇಲ್ದಿರೋರ್ಗೆ ಈ ಥರ ಫೆಸಿಲಿಟಿ ಮಾಡ್ಕೋಬೋದು. ಮತ್ತು ಕೆಲವೊಬ್ಬರು ಏನಂದರೆ ಇವಾಗ ಏನು ಪಾರ್ಸಲ್ಲು ತಗೊಳ್ತಾ ಇರ್ತಾರೆ, ಅವ್ರೇನು ಹೇಳ್ತಾರೆ, ಇಲ್ಲ ಫೋರ್ತ್ ಫ್ಲೋರ್ಗೆ ಬಂದು ಕೊಡಿ, ಫಿಫ್ತ್ ಫ್ಲೋರ್ಗೆ ಬಂದು ಕೊಡಿ, ದಾರ ಕಟ್ಟೋಕ್ಕಾಗಲ್ಲ, ಹಾಗೆ ಹೀಗೆ ಹೇಳ್ತಾರೆ. ಬಟ್ ಕೊರಿಯರ್ ಬಾಯ್ಸ್ ಏನಿರ್ತಾರೆ ಪಾಪ ಅವರೂ ಬೇರೆ ಬೇರೆ ಬಿಲ್ಡಿಂಗ್ಗಳಿಗೆ ಬೇರೆ ಬೇರೆ ಕಡೆ ಕೊರಿಯರ್ ಪಾರ್ಸಲ್ಗಳ್ನ ಕೊಡೋಕ್ಕೆ ಹೋಗೋದಿರುತ್ತೆ, ಹತ್ತೋದು ಇಳಿಯೋದು. ಕೆಲವೊಬ್ಬರು ದಾರ ಕಟ್ಟಿ ಕೆಳಗಡೆ ಗ್ರೌಂಡಿಗೆ ಬಿಡ್ತಾರೆ. ಆದರೆ ಕೆಲವೊಬ್ಬರು ಸ್ವಲ್ಪ ಆ್ಯಟಿಟ್ಯೂಡಲ್ಲಿ ಸ್ವಲ್ಪ ಇದು ಎಲ್ಲ ಮಾಡ್ತಾರೆ. ಕಸ್ಟಮರ್ಸ್ ಕ್ಲೈಂಟ್ಸ್ ಏನಿರ್ತಾರೆ, ಏನು ಆರ್ಡ್ರ್ ಮಾಡಿರ್ತಾರೆ ಅವರು. ಸೊ ಅವಾಗ ಅವರು ಕೊರಿಯರ್ ಬಾಯ್ಸ್ ಏನು ಮಾಡ್ತಾರೆ, ಇನ್ನೇನಾದರೂ ನಮ್ಮ ಮೇಲೆ ಸುಮ್ಮನೆ ಇದು ರಿಮಾರ್ಕ್ ಬ್ಯಾಡ್ ಬ್ಯಾಡ್ ರಿಮಾರ್ಕ್ ಬಂದರೆ, ಏನಾದರೂ ಕಂಪ್ಲೇಂಟ್ ಆದರೆ ಇದು ಸರ್ವಿಸ್ ಸೆಂಟರ್ಗೆಲ್ಲನೂ ಅಂದ್ಬಿಟ್ಟು ಅವರು ಆಯಿತು ಅಂತ ಫೋರ್ತು ಫಿಫ್ತ್ ಫ್ಲೋರು ಹತ್ತಿ ಹೋಗ್ತಾರೆ. ಲೇಡೀಸ್ನೂ ಅಷ್ಟೇ, ಇವಾಗ ಹೆಣ್ಮಕ್ಳು ಇವಾಗ ಬೆಂಗಳೂರಲ್ಲಿ ಒಂದು ಆಟೋ ಓಡಿಸ್ತಾ ಇದ್ದಾರೆ, ಝೊಮ್ಯಾಟೊ ಮಾಡ್ತಾ ಇದ್ದಾರೆ, ಮತ್ತು ಇದು ರ್ಯಾಪಿಡೋ ಬೈಕು ಪಿಕಪ್ ಆ್ಯಂಡ್ ಡ್ರಾಪ್ ಇರುತ್ತಲ್ಲ, ಬೈಕ್ ಪಿಕಪ್ ಆ್ಯಂಡ್ ಡ್ರಾಪ್, ಅದು ಕೂಡ ಮಾಡ್ತಾ ಇದ್ದಾರೆ. ಸೊ ಬೆಂಗಳೂರಲ್ಲಿ ಈ ಕೆಲಸ ಮಾಡಬಾರ್ದು, ಈ ಕೆಲಸ ಮೇಲಿದೆ, ಈ ಕೆಲಸ ಇದು ಮಾಡಬಾರ್ದು, ಇದನ್ನ ಯಾಕೆ ಮಾಡಬೇಕು ಅನ್ನೋ ಆ್ಯಟಿಟ್ಯೂಡ್ ತೋರಿಸೋ ಹಾಗೇ ಇಲ್ಲ. ಎಷ್ಟೋ ಓದಿದವ್ರು ಕೂಡ ಪಾರ್ಟ್ ಟೈಮಲ್ಲಿ ಡೆಲಿವರಿ ಮಾಡೋಕ್ಕೆ ಡೆಲಿವರಿಗೆಲ್ಲ ಹೋಗ್ತಾರೆ. ಬ್ಲಿಂಕಿಟ್ ಅಂತ ಇದೆ, ಗ್ರೋಸರಿದಿದೆ, ಅಮೆಝಾನ್ದಿದೆ, ಮೀಶೋದಿದೆ. ಸೊ ಈ ಥರ ತುಂಬಾ ಇದ್ದಾವೆ. ಅಂದರೆ ಖಾಲಿ ಕೂತ್ಕೊಳ್ಳೋ ಅಷ್ಟು ಏನಿಲ್ಲ ಬೆಂಗಳೂರಲ್ಲಿ. ಯಾವುದಾದ್ರೂ ಒಂದು ಕೆಲಸ ನಾವು ಹುಡ್ಕೊಂಡು ಮಾಡೋದಕ್ಕೆ ಅವಕಾಶಗಳು ಜಾಸ್ತಿ ಇದೆ. ದುಡಿಯೋದಕ್ಕೆ ಬೆಂಗಳೂರಲ್ಲಿ ಅವಕಾಶಗಳು ಜಾಸ್ತಿ ಇದೆ. ಅದಕ್ಕೆ ನಾನು ಈ ವಿಷಯಗಳ್ನ ಶೇರ್ ಮಾಡ್ಕೊಳ್ಬೇಕು ಅಂತ ನಂಗೆ ತುಂಬ ಇಷ್ಟ ಆಯಿತು. ಎಸ್ಪೆಷಲಿ ಲೇಡೀಸ್, ಕೆಲವೊಬ್ಬರಿಗೆ ಆಫೀಸಲ್ಲಿ ವರ್ಕ್ ಮಾಡೋಕ್ಕೆ ಇಷ್ಟ ಆಗುತ್ತೆ, 10 ಅವರ್ಸ್ ಆಫೀಸಲ್ಲಿ ವರ್ಕ್ ಮಾಡ್ತಾರೆ. ಕೆಲವೊಬ್ಬರು ವರ್ಕ್ ಫ್ರಮ್ ಹೋಮು ಆ ಥರ ಅವರು ಆಪ್ಷನ್ನು ಸೆಲೆಕ್ಷನ್ ಮಾಡ್ಕೊಂಡಿರ್ತಾರೆ. ವರ್ಕ್ ಫ್ರಮ್ ಹೋಮು ಆ ಥರ ಎಲ್ಲ ಇರುತ್ತೆ. ಲಾಗಿನ್ನು ಲಾಗೌಟು ಅದನ್ನು ಎಲ್ಲ ಕೆಲವೊಂದು ಅವ್ರಿಗೆ ಫೆಸಿಲಿಟಿನೂ ಇರುತ್ತೆ, ಅದರಲ್ಲಿ ಅಡ್ವಾಂಟೇಜು ಇದೆ, ಡಿಸ್ಅಡ್ವಾಂಟೇಜು ಇದೆ, ಎಲ್ಲದರಲ್ಲೂ ಇದ್ದೇ ಇರುತ್ತೆ. ವರ್ಕ್ ಫ್ರಮ್ ಆಫೀಸ್ ಇದ್ರೂ ಅಷ್ಟೇ, ಅದರಲ್ಲೂ ಅಡ್ವಾಂಟೇಜು ಡಿಸ್ಅಡ್ವಾಂಟೇಜ್ ಎರಡೂ ಇರುತ್ತೆ. ಅದಾದಮೇಲೆ ಕೆಲವೊಬ್ಬರು ಶಿಫ್ಟ್ ಅಂದರೆ ನೈಟ್ ಶಿಫ್ಟಲ್ಲಿ ವರ್ಕ್ ಮಾಡಿದ್ರೆ ಸ್ವಲ್ಪ ಸ್ಯಾಲ್ರಿ ಡಬಲ್ ಬರುತ್ತೆ ಅನ್ನೋ ಒಂದು ಇದರಲ್ಲಿ ನೈಟ್ ಶಿಫ್ಟಲ್ಲಿ ವರ್ಕ್ ಮಾಡೋಕ್ಕೆ ಕೆಲಸಕ್ಕೆ ಸೇರಿಕೊಳ್ತಾರೆ. ಅವ್ರಿಗೆ ಹಗಲು ರಾತ್ರಿ ಥರ ಇರುತ್ತೆ, ರಾತ್ರಿ ಹಗಲು ಥರ ಇರುತ್ತೆ. ಅಂದರೆ ನೈಟೆಲ್ಲ ಅವ್ರು ವರ್ಕ್ ಮಾಡಿಕೊಂಡು ಆಫೀಸಲ್ಲಿ ಇರ್ತಾರೆ. ಬೆಳಗ್ಗೆ ಮನೆಗೆ ಬಂದು ಏನಾದರೂ ಸ್ನಾನ ತಿಂಡಿ ಮಾಡಿಕೊಂಡು ಮಲ್ಕೊಂಡ್ಬಿಡ್ತಾರೆ 4-5 ಗಂಟೆವರೆಗೂ. ಸೊ ಆ ಥರ ಎಲ್ಲ ಕೆಲವೊಬ್ಬರಿಗೆ 2 ಗಂಟೆಯಿಂದ ವರ್ಕ್ ಸ್ಟಾರ್ಟ್ ಆಗುತ್ತೆ ಮಧ್ಯಾಹ್ನ, ಕೆಲವೊಬ್ಬರಿಗೆ ಸಾಯಂಕಾಲ 6 ಗಂಟೆಯಿಂದ ನೈಟ್ ಶಿಫ್ಟು ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತೀನಿ. ಮತ್ತು ಇನ್ನೂ ಸ್ವಲ್ಪ ಲೇಡೀಸು ಆಗಲ್ಲ ಅಂದರೆ ರಜೆಗಳು ಸಿಗಲ್ಲ, ಬೇಕಾದಾಗ ಮನೆಯಲ್ಲಿ ಏನಾದರೂ ಪ್ರಾಬ್ಲಮ್ ಇದೆ, ಮಕ್ಕಳಿದ್ದಾರೆ, ಏನಾದರೂ ಎಮರ್ಜೆನ್ಸಿ ಇದ್ದಾಗ ಮನೆಗೆ ಹೋಗಬೇಕು, ರಜೆಗಳು ಬೇಕು ಅನ್ನೋ ಥರ ಲೇಡೀಸ್ ಏನಿರ್ತಾರೆ ಅವರು ಡೆಲಿವರಿದು ಮತ್ತು ಈ ಝೊಮ್ಯಾಟೊದು, ಸ್ವಿಗ್ಗಿದು, ಬ್ಲಿಂಕಿಟ್ಟು, ರ್ಯಾಪಿಡೋ ಈ ಥರ ಅಂದರೆ ಹೆಣ್ಮಕ್ಳು ಮನೆ ನಡೆಸೋ ತುಂಬ ಜನ ಹೆಣ್ಮಕ್ಳು ಅವರೇ ದುಡಿದು ಮನೆ ನಡೆಸೋ ಥರ ಒಂದು ಪರಿಸ್ಥಿತಿಗಳಿರುತ್ತೆ. ಒಂದು ತಂದೆ ತಾಯಿನ ನೋಡ್ಕೊಳ್ಳೋದು, ಮಕ್ಕಳನ್ನ ನೋಡ್ಕೊಳ್ಳೋದು, ಮಕ್ಳ ಸ್ಕೂಲ್ ಫೀಸ್ಗಳು ಕಟ್ಟೋದು, ಆ ಥರನೂ ಎಲ್ಲನೂ ಇರುತ್ತೆ. ಸೊ ಅವ್ರವ್ರ ರೆಸ್ಪಾನ್ಸಿಬಿಲಿಟಿ ಇರೋದ್ರಿಂದ ಅವರು ಒಂದು ಪ್ರೆಷರಲ್ಲಿನೇ ಅವರು ವರ್ಕ್ ಮಾಡಬೇಕಾಗತ್ತೆ. ಏಕೆಂದರೆ ಕಮಿಟ್ಮೆಂಟ್ ಇರುತ್ತೆ, ಏನೋ ಒಂದು ಬಾಡಿಗೆದು, ಒಂದು ಮಕ್ಕಳ ಸ್ಕೂಲ್ ಫೀಸು, ಆಮೇಲೆ ಪ್ರತಿಯೊಂದು ಇದ್ದೇ ಇರುತ್ತಲ್ವ, ಒಂದು ಹೆಲ್ತ್ ಅಂತ ಇರುತ್ತೆ, ಏನೋ ಹುಷಾರಿಲ್ಲ ಅಂದ್ರೂ. ಸೊ ಮನೆ ರೆಸ್ಪಾನ್ಸಿಬಿಲಿಟಿ ಇದ್ದಾಗ ಒಂದು ಎಲೆಕ್ಟ್ರಿಸಿಟಿ ಬಿಲ್ಲು, ವಾಟರ್ ಬಿಲ್ಲು, ಅದು ಇದು ಅಂತ ಎಲ್ಲ ಇರುತ್ತಲ್ವ. ಸೊ ಜೀವನ ಅಂದಮೇಲೆ ಮನುಷ್ಯ ಬದುಕಿರೋವರೆಗೂ ಕಷ್ಟ ಪಡಲೇಬೇಕು, ದುಡಿಲೇಬೇಕು, ಹಾಗೆಯೇ ಜೀವನ ನಡೀತಾನೇ ಇರಬೇಕು. ಅದಕ್ಕೋಸ್ಕರನೇ ಇಲ್ಲಿ ಬೆಂಗಳೂರಲ್ಲಿ ತುಂಬ ಅವಕಾಶಗಳಿದೆ. ಈ ಊರಲ್ಲಿ ಮಾತ್ರ ಯಾವುದಕ್ಕೂ ಹೆಣ್ಮಕ್ಳು ಈ ಕೆಲಸ ಮಾಡಬಾರ್ದು, ಹೆಣ್ಮಕ್ಳು ಆಟೋ ಓಡಿಸ್ಬಾರ್ದು, ಹೆಣ್ಮಕ್ಳು ಬಸ್ ಓಡಿಸ್ಬಾರ್ದು. ಇವಾಗ ಮೆಟ್ರೋನೇ ಓಡಿಸ್ತಾ ಇರೋದು, ಇನ್ನೊಂದು ಟ್ರೈನ್, ಮೆಟ್ರೋ ಟ್ರೈನ್ ಓಡಿಸ್ತಾ ಇರೋದು ಇವಾಗ ಯಾರು? ಲೇಡೀಸೇ ಓಡಿಸ್ತಾ ಇರೋದು. ಬೆಂಗಳೂರಲ್ಲಿ ಫಸ್ಟ್ ಲೇಡೀಸೇ ಓಡಿಸಿದ್ದು. ಇವಾಗ ಡೆಲ್ಲಿದೂ ಇನ್ನೊಂದು ಯಾವುದದು ಟ್ರೈನ್ ಬಂದಿದೆಯಲ್ವ, ಫಾಸ್ಟ್ ಟ್ರೈನ್ ಬಂದಿದೆಯಲ್ವ, ಆ ಟ್ರೈನ್ ಕೂಡ ಇವಾಗ ಲೇಡೀಸನ್ನೇ ಓಡಿಸ್ತಾ ಇರೋದು, ಹೆಣ್ಮಗಳೇ ಓಡಿಸ್ತಾ ಇರೋದು, ಅವರೇ ಅದಕ್ಕೆ ಇದು ಆಗಿರೋದು ಅಂತ ಡ್ರೈವಿಂಗ್ ಅಂತ ಹೇಳ್ತೀನಿ. ಸೊ ತುಂಬ ಖುಷಿ ಆಗುತ್ತೆ. ಅದಕ್ಕೇ ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿದ್ದರೆ ನಾನು ಯಾವಾಗಲೂ ಇದನ್ನೇ ಹೇಳೋದು, ಅವ್ರಿಗೆ ಸರಿಯಾಗಿ ಒಳ್ಳೆಯ ಎಜುಕೇಷನ್ ಕೊಡಿ. ಅವ್ರಿಗೆ ಒಂದು ಏನಂದರೆ ಅವ್ರಿಗೆ ಜವಾಬ್ದಾರಿಗಳ್ನ ಚಿಕ್ಕ ಮಕ್ಕಳಿದ್ದಾಗಲೇ ಅವ್ರಿಗೆ ಹೇಳ್ಕೊಡ್ಬೇಕು. ಒಂದು ಓದೋದ್ರ ಬಗ್ಗೆ, ಮುಂದೆ ನೀನು ಈ ಥರ ಓದಿ ಈ ಥರ ಆಗಬೇಕು, ಈ ಥರ ಇರಬೇಕು ಅನ್ನೋದನ್ನು. ಆಮೇಲೆ ಸೊಸೈಟಿನಲ್ಲಿ ಪೇರೆಂಟ್ಸ್ ಜೊತೆಯಲ್ಲಿ, ಅಂದರೆ ಸೊಸೈಟಿನಲ್ಲಿ ಹೇಗಿರಬೇಕು, ಫ್ರೆಂಡ್ಸ್ ಜೊತೆ ಹೇಗಿರಬೇಕು, ಪೇರೆಂಟ್ಸ್ ಜೊತೆ ಹೇಗಿರಬೇಕು, ಯಾರಾದರೂ ಮನೆಗೆ ಗೆಸ್ಟ್ ಬಂದರೆ ಅವ್ರ ಜೊತೆ ಹೇಗಿರಬೇಕು, ಇದೆಲ್ಲನೂ ನಮ್ಮ ಮಕ್ಕಳಿಗೆ, ಹೆಣ್ಮಕ್ಳಿಗೆ ನಾವು ತಿಳಿಸಿ ಹೇಳಿ ಕೊಡಬೇಕು. ಒಳ್ಳೆಯ ವಿಚಾರ, ಸಂಸ್ಕಾರ ಅನ್ನೋದನ್ನು ಹೇಳ್ಕೊಡ್ಬೇಕು. ಯಾವುದೇ ಕಾರಣಕ್ಕೂ ಹೆಣ್ಮಕ್ಳಿಗೆ ಮಾತ್ರ ಎಜುಕೇಷನಲ್ಲಿ ಮೋಸ ಮಾಡೋಕ್ಕೆ ಹೋಗಬೇಡಿ. ಚೆನ್ನಾಗಿ ಓದಿಸಿ ಅವ್ರಿಗೆ ಒಂದು ಒಳ್ಳೆಯ ಜಾಬ್ ಸಿಗೋವರೆಗೂ, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋವರೆಗೂ, ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗೋವರೆಗೂ ಯಾವುದೇ ಕಾರಣಕ್ಕೂ ಒಂದು ಮದುವೆ ವಿಚಾರ ಆಗಲಿ, ಓದು ಸಾಕು, ಏನಕ್ಕೆ ಓದಿಸ್ಬೇಕು, ಬೇಡ, ಹಾಗೆ ಹೀಗೆ ತುಂಬ ಆರ್ಥೋಡಾಕ್ಸ್ ಆಗಿ ತುಂಬ ವಿಪರೀತ ಕಟ್ಟುಬದ್ಧವಾದ ಒಂದು ಸಂಪ್ರದಾಯ ಇದ್ದರೆ ಸಫೋಕೇಶನ್ ಥರ ಇರುತ್ತೆ. ಏಕೆಂದರೆ ಮುಂದೆ ಹೆಣ್ಮಕ್ಳಿಗೆ ಏನೇ ಲೈಫಲ್ಲಿ ಪ್ರಾಬ್ಲಮ್ ಬಂದರೆ ತಂದೆ ತಾಯಿ ಯಾವಾಗಲೂ ಜೊತೆಗಿರಲ್ಲ ಅಲ್ವಾ? ಯಾವತ್ತೂ ಜೊತೆಗಿರಲ್ಲ. ಅಣ್ಣ ತಮ್ಮನ, ಅಕ್ಕ ತಂಗಿ, ತಂದೆ ತಾಯಿ ಯಾರೂ ಜೊತೆಗಿರಲ್ಲ. ಅವ್ರವ್ರ ಲೈಫ್ ಅವರು ಸೆಟ್ಲ್ ಮಾಡ್ಕೊಳ್ತಾರೆ. ಅದಕ್ಕೇ ಅವರು ಏನೇ ಪ್ರಾಬ್ಲಮ್ ಬಂದರೂ ಫೇಸ್ ಮಾಡಬೇಕು ಲೈಫಲ್ಲಿ ಅಂದರೆ ಫಸ್ಟ್ ಎಜುಕೇಷನ್. ಎಜುಕೇಷನ್ ಒಂದೇ ಒಂದು ವೆಪನ್ನು, ಒಂದು ಪವರು ಅನ್ನೋದು ನಾನು ಹೇಳ್ತೀನಿ, ಹೇಳೋಕ್ಕೆ ಇಷ್ಟಪಡ್ತೀನಿ. ಎಜುಕೇಷನ್ ಒಂದು ಸರಿಯಾಗಿ ಒಂದು ಒಳ್ಳೆ ಎಜುಕೇಷನ್ ಕೊಡಿಸ್ಬಿಟ್ರೆ ಅವ್ರು ಏನೇ ಲೈಫಲ್ಲಿ ಪ್ರಾಬ್ಲಮ್ಗಳು ಬಂದ್ರೂ ಅದನ್ನೆಲ್ಲ ಎದುರಿಸೋದಕ್ಕೆ ಅವ್ರಿಗೆ ಸಾಮರ್ಥ್ಯ ಇರುತ್ತೆ, ಮತ್ತು ಒಂದು ಕೆಪ್ಯಾಸಿಟಿ ಇರುತ್ತೆ. ಅವರು ಮೆಂಟಲಿ ಮತ್ತು ಫಿಸಿಕಲಿ ಅಷ್ಟೇ ಒಂದು ಹೆಲ್ದಿ ಆಗಿರ್ತಾರೆ ಅಂತಲೇ ಹೇಳ್ಬೋದು. ಸೊ ಇವತ್ತು ನಾನು ದೋಸೆ ಮಾಡಿದ್ದೆ, ಅದನ್ನೇ ನಾನು ನಿಮ್ಮ ಜೊತೆ ಇವಾಗ ಶೇರ್ ಮಾಡಿಕೊಂಡು ಇದನ್ನೆಲ್ಲ ನಾನು ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ. ಸೊ ಏನಪ್ಪ ಇದನ್ನೆಲ್ಲ ಹೇಳ್ತಾರೆ ಅಂತ ಬೇಜಾರು ಮಾಡ್ಕೊಳ್ಬೇಡಿ. ಯಾಕೆ ಅಂದರೆ ಇವಾಗ ಎಜುಕೇಷನ್ ಅನ್ನೋದು ಅಷ್ಟು ಇಂಪಾರ್ಟೆಂಟ್ ಆಗಿದೆ. ಯಾವ ಫೀಲ್ಡಲ್ಲೇ ನೋಡಿ ನೀವು, ಲೇಡೀಸ್ ಫಸ್ಟ್ ಇರ್ತಾರೆ, ಲೇಡೀಸ್ ಮುಂದೆ ಇರ್ತಾರೆ. ಮತ್ತು ಇದು ರಿಸಲ್ಟ್ಗಳು ಬಂದಾಗ SLC result, second PU result, ಇದೆಲ್ಲನೂ ಮೆಡಿಕಲ್ ಇಂಜಿನಿಯರಿಂಗ್ ಏನೇ ಇದ್ರೂ ಹೆಣ್ಮಕ್ಳು ಮುಂದೆ ಇರ್ತಾರೆ, ಹೆಣ್ಮಕ್ಳು ಫಸ್ಟ್ ಇರ್ತಾರೆ. ಇವಾಗೆಲ್ಲ ಹಳೆ ಕಾಲ ಎಲ್ಲ ಹೋಯಿತು, ಹೆಣ್ಮಕ್ಳಿಗೆ ಹೊರಗಡೆ ಕಳಿಸ್ಬಾರ್ದು, ಹೆಣ್ಮಕ್ಳಿಗೆ ಓದಿಸ್ಬಾರ್ದು, ಅದು ಇದು ಅಂತ ಕೆಲವೊಂದು ಸಂಪ್ರದಾಯಸ್ಥ ಕುಟುಂಬಗಳಲ್ಲಿ ಜಾಸ್ತಿ ಓದಿಸಿದ್ರೆ ಅಯ್ಯೋ ಇನ್ನು ಗಂಡು ಮದುವೆ ಗಂಡು ಹುಡ್ಕೋದು ಕಷ್ಟ ಆಗುತ್ತೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಅದೆಲ್ಲ ಹುಡುಗ ಸಿಗಲ್ಲ, ಓದಿರೋನು ಸಿಗಲ್ಲ ಅಂದ್ಬಿಟ್ಟು ನಮ್ಮ ಮಗಳ ಎಜುಕೇಷನ್ನ ನಾವು ನಿಲ್ಲಿಸಬಾರ್ದು, ಆಯಿತಾ? ಹೆಂಗೋ ಜೀವನ ನಡೆಯುತ್ತೆ. ಚೆನ್ನಾಗಿ ಎಷ್ಟು ಅವಳಿಗೆ ಓದೋಕೆ ಇಷ್ಟ ಇದೆಯೋ ಅಷ್ಟು ಅವಳಿಗೆ ಓದಿಸ್ಬೇಕು. ಆಸ್ತಿ ಮಾಡ್ತಿರೋ ಬಿಡ್ತಿರೋ, ಬಟ್ಟೆ ಕೊಡಿಸ್ತಿರೋ ಬಿಡ್ತಿರೋ, ನೀವು ಆಸ್ತಿ ಮಾಡಬೇಡಿ, ಮದುವೆ ಬೇಗ ಮಾಡಿ, ಲಕ್ಷಾಂತರ 20 ಲಕ್ಷ ಖರ್ಚು ಮದುವೆ ಮಾಡಿ ಖರ್ಚು ಮಾಡಿ ಮಗಳಿಗೆ ಮದುವೆ ಮಾಡಿ ಕಳಿಸೋದಕ್ಕಿಂತ ಆ 20 ಲ್ಯಾಕ್ಸ್ನೇ ನೀವು ಅವಳ ಎಜುಕೇಷನ್ಗೆ, ಅವಳ ಭವಿಷ್ಯಕ್ಕೆ, ಅವಳ ಭವಿಷ್ಯ ರೂಪಿಸ್ಕೊಳ್ಳೋದಕ್ಕೆ ಅವಳಿಗೆ ಸಹಾಯ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ, ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾನೇ ನೋಡಿ ಇವಾಗ 10 ಅವರ್ಸ್ ಮೊದಲು ನಾನು ಜಾಬ್ಗೆ ಹೋಗ್ತಾ ಇದ್ದೆ. ಮನೆಗೆ ಬರೋದು 8:30 9 ಓ ಕ್ಲಾಕ್ ಎಲ್ಲ ಆಗ್ತಾಯಿತ್ತು. ತುಂಬ ಸ್ಟ್ರೆಸ್ ಆಗ್ತಾಯಿತ್ತು. ಇವಾಗ ಕೆಲವೊಬ್ಬರು ಪ್ರಶ್ನೆ ಏನಿರುತ್ತೆ ಅಂದರೆ, ನನಗೆ ಕೆಲವೊಬ್ಬರು ಪ್ರಶ್ನೆ ನನ್ನ ಮುಂದೆನೇ ಬಂದು ಕೇಳ್ತಾರೆ, ಕೆಲವೊಬ್ಬರು ಫೋನಲ್ಲಿ ಕೇಳ್ತಾರೆ, ಯಾಕೆ ಇವಾಗ ಜಾಬ್ಗೆ ಹೋಗ್ತಾ ಇಲ್ವಾ, ಇವಾಗ ಆಫೀಸ್ಗೆ ಹೋಗ್ತಾ ಇಲ್ವಾ, ಹಾಗೆ ಹೀಗೆ. ಅಯ್ಯಪ್ಪ, ಎಷ್ಟು ತಲೆ ತಿಂತಾರೆ ಅಂದರೆ ನನಗೆ ತುಂಬ ಇರಿಟೇಷನ್ ಆಗುತ್ತೆ. ಯಾಕೆಂದರೆ ಅದು ನಮ್ಮ ಪರ್ಸ್ನಲ್ಲು, ನಾನು ಆಫೀಸಿಗೆ ಹೋಗ್ತೀನೋ ಬಿಡ್ತೀನೋ ನನ್ನ ಪರ್ಸ್ನಲ್ ಅದು. ಯಾಕೆ ಬಿಟ್ಟಿದ್ದೀನಿ, ಯಾಕೆ ಇವಾಗ ನಾನು ಹೋಗ್ತಾ ಇಲ್ಲ, ಯಾಕೆ ನಾನು ಇವಾಗ ಮನೆಯಲ್ಲಿದ್ದೀನಿ, ಅದು ನನ್ನ ಒಂದು ಪ್ಲ್ಯಾನ್ಗಳಿದೆ, ನನ್ನ ಒಂದಿಷ್ಟು ಯೋಜನೆಗಳಿದೆ. ಅದಕ್ಕೋಸ್ಕರ ನನಗೆ ನನ್ನ ಗಂಡನೇ ನೀನು ಜಾಬ್ಗೆ ಹೋಗು, ನೀನು ಅರ್ನ್ ಮಾಡ್ಕೊಂಡು ಬಾ, ಇಲ್ಲ ಮನೆಯಲ್ಲಿ ಇರಬೇಡ, ಆ ಥರ ನನ್ನ ಗಂಡನೇ ನನಗೇನು ಹೇಳಲ್ಲ. ನಿನ್ನ ಇಷ್ಟ ನಮ್ಮ, ನೀನು ಚೆನ್ನಾಗಿರು, ನೀನು ಖುಷಿಯಾಗಿರು, ನೀನು ಹೆಲ್ದಿಯಾಗಿರು ಅಷ್ಟೇ, ಏನೂ ಒಂದು ಸ್ಟ್ರೆಸ್ ಮಾಡ್ಕೊಳ್ಬೇಡ ಅಂತ ನನ್ನ ಗಂಡ ಹೇಳೋದು ನನಗೆ. ಏನಕ್ಕೆ ನಾನು ಇವಾಗ ಮನೆಯಲ್ಲಿದ್ದೀನಿ, ನಾಳೆನೇ ನಾನು ಜಾಬ್ಗೆ ಹೋಗ್ಬೋದು, ನೆಕ್ಸ್ಟ್ ವೀಕೇ ನಾನು ಜಾಬ್ಗೆ ಹೋಗಿ ಸೇರಿಕೊಳ್ಬೋದು. ಇವಾಗ ಮನೇಲಿ ಇದ್ಕೊಂಡು ನಾನು ಏನು ಕೆಲಸ ಮಾಡ್ತಾಯಿದ್ದೀನಿ? ಸೊ ಅದು ನಾನು ಎಲ್ಲರ ಹತ್ರನೂ ಎಲ್ಲ ಶೇರ್ ಮಾಡ್ಕೊಳ್ಳೋಕ್ಕಾಗಲ್ಲ, ಎಲ್ಲ ಹೇಳೋಕ್ಕೂ ಆಗಲ್ಲ ನಮ್ಮದೇನು ಪ್ಲ್ಯಾನ್ಗಳು ಇದೆ ಅಂದ್ಬಿಟ್ಟು. ಯಾಕೆ ಅಂದರೆ ಫೈನಾನ್ಷಿಯಲಿ ಏನೇ ಇದ್ದರೂ ನಾನೇ ಒಂದು ಅದಕ್ಕೆ ಓನರು. ಫೈನಾನ್ಷಿಯಲ್ ಒಂದು ನಮ್ಮ ಮನೆಯಲ್ಲಿ ಏನೇ ಇದ್ರೂ ವ್ಯವಸ್ಥೆ ಅದಕ್ಕೆ ನಾನೇ ಓನರು. ಹಾಗಾಗಿಯೇ ಅದು ನನಗೆ ಬಿಟ್ಟಿದ್ದು. ಯಾರಿಗೆ ನಾವು ಏನು ಹೇಳ್ಕೊಂಡ್ರೂ ಅದೇನು ಪ್ರಯೋಜನ ಇಲ್ಲ, ಹೇಳ್ಕೊಳ್ಳಬಾರ್ದು, ಅದರಿಂದ ಕಣ್ಣು ದೃಷ್ಟಿಗಳಾಗುತ್ತೆ ಅನ್ನೋದು ಅದು ನನ್ನೊಂದು ನಂಬಿಕೆ, ನನ್ನೊಂದು ಬಿಲೀವ್. ಅದು ನಮ್ಮ ಪ್ಲ್ಯಾನ್ಗಳು ನಾವು ಏನಾದರೂ ಯಾರಿಗಾದರೂ ಹೇಳಿಬಿಟ್ರೆ ಅದು ಖಂಡಿತವಾಗ್ಲೂ ಆಗಲ್ಲ. ಹೊಳೆನಲ್ಲಿ ಹುಣಸೆ ಹಣ್ಣು ತೊಳೆದಂಗೆ ಆಯಿತಾ. ಅದು ನನ್ನ ಎಕ್ಸ್ಪೀರಿಯನ್ಸ್ಗಳು ಬೇಕಾದಷ್ಟಿದೆ. ಹಾಗಾಗಿಯೇ ನೋಡಿ ನಮ್ಮ ಮನೆ ಮುಂದೆ ಹಾಕಿರೋ ಗಿಡಗಳು. ಇವಾಗ ಟೈಮು 10:30 ಆಗಿದೆ. ಇವತ್ತು ಬುಧವಾರ ರಾಮನವಮಿ. ರಾಮನವಮಿ ನಾನು ಇವತ್ತು ಮಾಡ್ತಾ ಇಲ್ಲ. ರಾಮನವಮಿ ನಾನು ಮಾಡ್ತಾ ಇಲ್ಲ. ನೋಡಿ ಗಿಡಗಳು ನೋಡೋಕ್ಕೆ ಒಂದು ಚಂದ. ಏನಕ್ಕೆ ಅಂದರೆ ನಂದು ಪೀರಿಯಡ್ ಇದೆ, ಹಾಗಾಗಿನೇ ಇವತ್ತು ನವಮಿ ಏನು ಮಾಡ್ತಾ ಇಲ್ಲ. ಯಾವಾಗ ನಾನು ಅಂದರೆ ಸ್ನಾನ ಮಾಡಿಕೊಂಡು ಒಂದು ಮನೆ ಒಳಗಡೆ ಬರ್ತೀನೋ ಆವಾಗ ನಾನು ಹಬ್ಬ ಮಾಡ್ಬೋದು ಅಂತ. ಅಂದರೆ ಮತ್ತೆ ರಾಮನವಮಿ ನಾನು ಸೆಲೆಬ್ರೇಟ್ ಮಾಡ್ತೀನಿ, ಪರವಾಗಿಲ್ಲ, ಇದು ಪ್ರಕೃತಿನೇ ಕೊಟ್ಟಿರೋದಲ್ವ. ನೋಡಿ ನನ್ನ ಕತೆ, ರಾಮನವಮಿ ದಿವಸ ತುಂಬ ನಾನು ಟಯರ್ಡ್ ಆಗಿದ್ದೀನಿ. ಹೇಗಿರುತ್ತೆ ಅಂದರೆ ನನಗೆ ಈ ನಡುವೆ ಒಂದು ಸರ್ಟನ್ ಏಜ್ ಆದಮೇಲೆ ಇದೆಲ್ಲ ನನಗೆ ಎಕ್ಸ್ಪೀರಿಯನ್ಸ್ ಆಗ್ತಾ ಇರುತ್ತೆ. ಕೆಲವೊಂದು ಟೈಮ್ ಎವ್ರಿ ಮಂತ್ ಅಲ್ಲ, ಎವ್ರಿ ಮಂತ್ ಏನು ಆ ಥರ ಆಗಲ್ಲ, ಒಂದೊಂದು ಮಂತು ಒಂದೊಂದು ಥರ ನನಗೆ ಹೆಲ್ತ್ದು ಒಂದು ಎಕ್ಸ್ಪೀರಿಯನ್ಸ್. ಅಂದರೆ Periods ಆದಾಗ, Periods ಆಗಿ ಇವತ್ತು ರಾಮನವಮಿ ದಿವಸ ಥರ್ಡ್ ಡೇ ಅಂದ್ಕೊತೀನಿ, ಥರ್ಡ್ ಡೇ ಇದೆ. ಎಷ್ಟು ಟಯರ್ಡ್ ಆಗಿದೆ ಅಂದರೆ ನಾರ್ಮಲ್ ಡೆಲಿವರಿ ಏನಾಗಿರುತ್ತಲ್ಲ ಅವ್ರಿಗೆ ಎಷ್ಟು ಟಯರ್ಡ್ ಆಗುತ್ತಲ್ಲ ಒಂದು ಮಗು ಆದಮೇಲೆ, ಅಷ್ಟು ನನಗೆ ಸಿಕ್ಕಾಪಟ್ಟೆ ಟಯರ್ಡ್ ಅಂದರೆ ಟಯರ್ಡ್ ಆಗಿದೆ. ಒಂದೊಂದು ಸಾರಿ ಸಡನ್ನಾಗಿ ಏನೋ ಒಂಥರ ಲೋನ್ಲಿನೆಸ್ಸು, ಆಮೇಲೆ ಜಿಗುಪ್ಸೆ ಥರ ಆಗುತ್ತೆ. ಏನಪ್ಪ ಲೈಫು ಇಷ್ಟೇನಾ, ಹಾಗೆ ಹೀಗೆ ಅಂತೆಲ್ಲ ಯೋಚನೆಗಳು. ಅಂದರೆ ಯೋಚನೆ ಅಲ್ಲ, ಅದೇನೋ ಬೆಳಗ್ಗೆನೇ ಮಾರ್ನಿಂಗೇ ನನಗೆ ಮೂಡ್ ಅಪ್ಸೆಟ್ ಆಗುತ್ತೆ, Moodswings ತುಂಬ ಆಗುತ್ತೆ. ಅರ್ಥ ಮಾಡ್ಕೊಳ್ತೀನಿ, ನಾನೇ ಅರ್ಥ ಮಾಡ್ಕೊಳ್ತೀನಿ ಏನಕ್ಕೆ ಈ ಥರ ಆಗ್ತಾಯಿದೆ ಅಂತ.
ಆದರೆ ಬೆಳಗ್ಗೆನೇ ಎಣ್ಣೆ ಸ್ನಾನ ಮಾಡಿಕೊಂಡು, ರಾಮನವಮಿ ಅಲ್ವಾ, Periods ಆದಾಗಂತೂ 5 ಡೇಸ್ನೂ ಅಷ್ಟೇ ಎದ್ದ ತಕ್ಷಣ ಫಸ್ಟು ಬಾತ್ರೂಮ್ಗೆ ಹೋಗಿ ಸ್ನಾನ ಇಲ್ದಲೇ ಆಚೆ ಬರಲ್ಲ, ಸ್ನಾನ ಮಾಡಿಕೊಂಡೆ ನಾನು ಹೊರಗಡೆ ಬರೋದು. ಸೊ ಹೈಜೀನ್ ಅನ್ನೋದು ನಾವು ಮನೆಯಲ್ಲಿ ಪಾಲನೆ ಮಾಡಬೇಕು. ಮನೆಯಲ್ಲಿ ಮೊದಲೆಲ್ಲ 3 ದಿವಸ ಒಂದು ಮೂಲೆಯಲ್ಲಿ ಚೊಂಬು ಚಾಪೆ ಎಲ್ಲ ಕೊಟ್ಟು ಕೂರಿಸ್ತಾಯಿದ್ರು. ಇವಾಗ ಹಂಗೆ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ಮನೆಯಲ್ಲಿ ನಮಗೆ ಯಾರೂ ಕೂತಲ್ಲೇ ಊಟ ತಿಂಡಿ ಕೊಡೋರು ಇರೋದಿಲ್ಲ. ಅದಕ್ಕೋಸ್ಕರನೇ ನಾವು ಸ್ನಾನ ಮಾಡಿಕೊಂಡು ಶುದ್ಧವಾಗಿ ಶುಚಿಯಾಗಿ ಎಲ್ಲ ಹೈಜೀನಾಗಿ ಎದ್ದು ಬಂದು ನಮ್ಮ ಕೆಲಸಗಳು ನಾವು ಮಾಡ್ಕೊಳ್ಬೇಕು. ಮತ್ತು ನಮ್ಮ ಜೊತೆಯಲ್ಲಿ ಯಾರು ಇರ್ತಾರೆ ಅವ್ರಿಗೂ ಊಟ ತಿಂಡಿ ವ್ಯವಸ್ಥೆ ಮಾಡಬೇಕಲ್ವ. ಅದಕ್ಕೇ ನೋಡಿ, ನಾನು ನೋಡಿದ್ರೇ ನಿಮಗೆ ಗೊತ್ತಾಗ್ತಾ ಇರ್ಬೋದು ಏನಕ್ಕೆ ಈ ಥರ ಇದ್ದಾಳಪ್ಪ ಅಂದ್ಕೊಳ್ಬೇಡಿ. ಯಾಕೆಂದರೆ ನನಗೆ ತುಂಬ Moodswings ಆಗ್ತಾಯಿದೆ. ನನಗೆ ಅಂದರೆ ಪೇಯ್ನ್ ಏನು ಯಾವುದೂ ಇರಲ್ಲ, ಬಟ್ ತುಂಬ ಟಯರ್ಡ್ ಅಂದರೆ ಹೆವಿ ಟಯರ್ಡ್ ಇರುತ್ತೆ. ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕೂ ಆಗಲ್ಲ. ಫಸ್ಟ್ ಡೇ ಸೆಕೆಂಡ್ ಡೇ ಅಂತೂ ಮಲ್ಕೊಂಡೇ ಇರ್ತೀನಿ. ಎದ್ದು ಕೂತ್ಕೊಂಡ್ರೆ ತಲೆ ಸುತ್ತಾ ಇರುತ್ತೆ ಕೆಲವೊಂದು ಸಾರಿ, ಕೆಲವೊಂದು ಮಂತಲ್ಲಿ, ಒಂದೊಂದು ಮಂತು ಒಂದೊಂದು ಥರ ಅಂತ ಹೇಳಿದ್ನಲ್ಲ ಹಾಗೆ. ಸೊ ಈ ಥರ ಎಲ್ಲ ಇರುತ್ತೆ. ಪ್ರಶ್ನೆ ಕೇಳೋರು ಸಾವಿರ ಪ್ರಶ್ನೆ ಕೇಳ್ತಾರೆ. ಅವ್ರಿಗೆ ನಾನು ಏನು ಉತ್ತರ ಹೇಳೋಕ್ಕೆ ನನಗೆ ಇಷ್ಟನೇ ಇಲ್ಲ ಅಂತ ಹೇಳ್ತೀನಿ. ಕೆಲವೊಬ್ಬರು ಹೇಗೆ ಆ್ಯಟಿಟ್ಯೂಡ್ ತೋರಿಸ್ತಾರಂದರೆ, ಅವರು 100 ವರ್ಷ ಆದರೂ ಅವ್ರಿಗೇನೂ ಆಗಲ್ವೇನೋ, ಅವ್ರು ತುಂಬ ಹೆಲ್ದಿ ಫಿಟ್ಟಾಗಿರ್ತಾರೇನೋ, ಹಾಗೆ ಒಂದು 18 ವರ್ಷದ ಹುಡುಗಿನೇ ಇರ್ತಾರೇನೋ 100 ವರ್ಷ ಆದ್ರೂ ಅನ್ನೋರ ಥರ ಆ್ಯಟಿಟ್ಯೂಡ್ ತೋರಿಸ್ತಾರೆ. ಸರಿ ಆಯಿತು ಬಿಡಮ್ಮ ಅಂತ ಮನಸ್ಸಲ್ಲಿ ಅಂದ್ಕೊಂಡು ನಾನು ಸುಮ್ಮನೆ ಆಗ್ತೀನಿ. ಕೆಲವೊಬ್ಬರು ಅವ್ರು ಮಾತಾಡೋದನ್ನ ತಿಳ್ಕೊಂಡೆ ಅವ್ರ ಮೈಂಡನ್ನ ಚೆನ್ನಾಗಿ ರೀಡ್ ಮಾಡಿಯೇ ನನಗೆ ಗೊತ್ತಾಗ್ಬಿಡುತ್ತೆ. ಆ ಥರ ಎಲ್ಲ ಮಾಡೋರು ಎಕ್ಸ್ಪೀರಿಯೆನ್ಸ್ ಆಗಿದೆ ನನಗೆ. ಮಾಡ್ತಾರೆ, ಅಂತಾರೆ, ಆಡ್ಕೊಳ್ತಾರೆ, ಆ ಥರ ಎಲ್ಲ ಇರ್ತಾರೆ. ಏನೂ ಮಾಡೋಕ್ಕಾಗಲ್ಲ. ಬಟ್ ನಾನು ಅವ್ರ ಮೈಂಡನ್ನ ಚೆನ್ನಾಗಿ ರೀಡ್ ಮಾಡ್ತೀನಿ, ನನಗೆ ಗೊತ್ತಾಗುತ್ತೆ. ಸೊ ಏನು ಆರ್ಗ್ಯುಮೆಂಟು ಮಾತುಕತೆ ಏನು ಮಾಡೋಕ್ಕೆ ಹೋಗಲ್ಲ, ಸೈಲೆಂಟ್ ಆಗಿಬಿಡ್ತೀನಿ. ಆಯಿತು ಬಿಡಪ್ಪ ದೇವರೇ, ಅವ್ರು ಹಾಗೆ ಇರಲಿ, ನಾವು ಹೀಗೆ ಇರೋಣ ಅಂದ್ಕೊಂಡು. ಇದು ನಾನು ಬುಧವಾರ ರಾಮನವಮಿ ದಿವಸ ದೋಸೆ ಮಾಡ್ತಾಯಿದ್ದೀನಿ. ಸೋಮವಾರ ದಿವಸನೂ ದೋಸೆ ಮಾಡಿದ್ದೆ, ಮಂಗಳವಾರ ಏನು ಮಾಡಿರಲಿಲ್ಲ. ಮತ್ತು ಬುಧವಾರ ದಿವಸ ಹಿಟ್ಟಿತ್ತಲ್ವ, ನಾನು ಎಷ್ಟು ಎತ್ತಿಟ್ಟಿದ್ನಲ್ವ, ಸ್ವಲ್ಪ ಜಾಸ್ತಿನೇ ದೋಸೆ ಹಿಟ್ಟು ಮಾಡಿರ್ತೀನಿ. ನಮ್ಮನೆಯವರು ಸಂಧ್ಯಾ ವಂದನೆ ಮಾಡ್ತೀನಮ್ಮ, ಪೂಜೆ ಮಾಡ್ತೀನಮ್ಮ, ಕೋಸಂಬರಿ ಮಾಡ್ತೀನಮ್ಮ ಅಂತಾಯಿದ್ರು. ನನಗೆ ತುಂಬ ಕೋಪ ಬಂದ್ಬಿಡ್ತು. ಏನಕ್ಕೆ ಮಾಡ್ತೀರಾ, ನಾನು Periods ಆಗಿದ್ದೀನಲ್ವ, ಮಾಡಬೇಡ್ರಿ ಅಂತ ಹೇಳ್ತಾಯಿದ್ದೆ. Thank you, ಧನ್ಯವಾದಗಳು.